Hi guys, welcome back to my new video. So ಇವಾಗ ಹಂಪಿ ಜರ್ನಿ ಸ್ಟಾರ್ಟ್ ಮಾಡಕತ್ತೀನಿ. ಟೋಟಲ್ 360 ಕಿಲೋಮೀಟ್ರ್ ತೋರ್ಸಕತ್ತದ ಹೊಸಪೇಟೆಗೆ ರೀಚ್ ಆಗಕ್ಕೆ. ಹೊಸಪೇಟೆಲ್ಲೇ ಸ್ಟೇ ಮಾಡ್ಬೇಕು ಅಂದ್ಕೊಂಡೀನಿ. ಟೈಮ್ ಇವಾಗ 11 ಆಗ್ಯದ. ಸಾಯಂಕಾಲ 6 ಗಂಟೆಗೆ ಹಂಗೆ ರೀಚ್ ಆಗ್ತೀನಿ ಅಂತ ತೋರ್ಸಕತ್ತದ. ನೋಡಮ್ಮ ಎಷ್ಟಕ್ಕೆ ರೀಚ್ ಆಗ್ತೀನಿ ಅಂತ. ಇವಾಗ ಬೆಳಂದೂರು ಔಟರ್ ರಿಂಗ್ ರೋಡ್ ಮೇಲಿಂದ ಹೊಂಟೀವಿ. ಇಷ್ಟು ಖಾಲಿ ರೋಡು ಎಂದು ನೋಡಿರ್ಬಿಟ್ರೆ ನಾನು ಭಾರಿ ಭಾರಿ ಟ್ರಾಫಿಕ್ ಇರ್ತದೆ ಈ ರೋಡ್ದಾಗ. ನಡ್ಕೋತ ಹೋದ್ರೆ ಜಲ್ದಿ ರೀಚ್ ಆಗ್ಬೋದು ನಾನು ಆಫೀಸ್ಗೆ ಈ ರೋಡ್ ಮೇಲೆ ಸ್ಪೆಷಲಿ. ಮೋಸ್ಟ್ಲಿ ಅದೇ ಇವತ್ತು ದಸರಾ ಅಲ್ಲ, ಲಾಂಗ್ ವೀಕೆಂಡ್ ಬಂದದ, ಎಲ್ಲ ಸೂಟಿ ಹಾಕ್ಕೊಂಡು ಊರಿಗೆ ಹೋಗ್ಯಾರ ಅನಿಸ್ತದ. ರೈಟ್ ಸೈಡೇ ನಮ್ಮ ಆಫೀಸ್ ಇರೋದು, ಇಲ್ಲೇ ಸೆಸ್ನಾ ಪಾರ್ಕ್.
ಗ್ಲೌಸು ಹೊಸವ, ಸೊ ಹಾಕೊಂಡು ಇನ್ನೂ ಸ್ಟ್ರೆಚ್ ಆಗಿಲ್ಲ ಒಳಗಡೆ, ನಿನ್ನೆನೇ ತಗೊಂಡೀನಿ. ಹಂಗೆ ಫುಲ್ ಕೈ ಬ್ಯಾನ್ ಆಗ್ಲತ್ತದ ಸಿಟಿ ಒಳಗಡಕ್ಕೆ. ಸಿಟ್ ಹೊಡ್ಸ್ಕಟ್ಸೋಗತನ ಗ್ಲೌಸ್ ತೆಗ್ದು ಹೊಡಿತೀನಿ, ಇಲ್ಲಾಂದ್ರೆ ಭಾಳ ಕಷ್ಟ ಆಗಾಕತ್ತದ ಇನ್ನು. ತುಮಕೂರು ಹತ್ರ ರೀಚ್ ಆದೆ. 1:30 ಆಯಿತು ಟೈಮ್ ಇವಾಗ. ಆಲ್ಮೋಸ್ಟ್ 11ಗೆ ಬಿಟ್ಟೆ, 2.5 ಅವರ್ಸ್ ಆಯ್ತು ತುಮಕೂರು ಬರೋಕ್ಕೆ. ಬೆಂಗಳೂರು ಬಿಡೋಕ್ಕೆ 1.5 ಗಂಟೆ ಆಯ್ತು. ಇವಾಗ ಸ್ವಲ್ಪ ಕಬ್ಬಿನಲ್ಲಿ ಕುಡ್ದು ಎನರ್ಜಿ ತೊಗೊಂಡು ಹೋಗ್ಬಿಡ್ತೀನಿ. ಡೈರೆಕ್ಟ್ ಸೀರಾ ಹತ್ರ ನಿಂದಿರ್ಸ್ತೀನಿ ಏನಾದರೂ ಲಂಚ್ ತಿನ್ನೋಕ್ಕೆ. ನಮ್ಮ ವಿಕಾಸ ನೋಡಿ ಹೆಂಗೆ ರೆಡಿಯಾಗಿ ಫುಲ್ ನಿಂತಿದ್ದಾಳೆ ಟ್ರಿಪ್ ಹೊಡೆಯೋದಕ್ಕೆ. ಹೊಸಪೇಟೆ 265 ತೋರಿಸ್ತಿದೆ ಕಿಲೋಮೀಟ್ರ್. ಹೊಸಪೇಟೆ 265 ತೋರಿಸ್ತಿದೆ. ನಡ್ಬರ್ಕ್ ಎಲ್ಲಿಯಾದ್ರೂ ಚಿತ್ರದುರ್ಗ ಅಥವಾ ಹಿರಿಯೂರು ಅಲ್ಲಿ ನಿಂದ್ರಿಸಿ ಊಟ ಮಾಡೋಣ. ಸದ್ಯಕ್ಕೇನು ಹಸಿವು ಆಗ್ತಿಲ್ಲ, ಬ್ರೇಕ್ಫಾಸ್ಟ್ ಲೇಟಾಗಿ ಮಾಡೀನಿ. ಆ್ಯಂಡ್ ಈ ಸ್ಪೀಡ್ ಹೊಡೆದಿಲ್ಲ ಇಲ್ಲಿ ತನಕ, ಜಸ್ಟ್ 100 ಅಷ್ಟೇ ಹೊಡೆದೀನಿ, ಕ್ರಾಸ್ ಮಾಡಿಲ್ಲ. 120 130ಲಿ ಹೊಡಿತೀನಿ. ಸೊ ಜಲ್ದಿ ಕವರ್ ಮಾಡ್ತೀನಿ, ಯಾಕಂದರೆ ಲೈಟ್ ಅಷ್ಟು ಸರಾಗಿಲ್ಲ ನೈಟಲ್ಲಿ, ಒಟ್ಟು ಕಾಣೋದಿಲ್ಲ. ಹಿಂಗೆ ಮಾಡಿ ಮೊನ್ನೆ 90 ಸ್ಪೀಡಲ್ಲಿ ಹೋಗಕತ್ತಿದ್ದೆ, ನೈಟ್ ಹಂಪ್ ಬಂದದ್ದು ಕಂಡಿಲ್ಲ, ಎಗ್ಗಿಸ್ಬಿಟ್ಟಿನಿ ಗಾಡಿ. ಸೊ ಆ ಕತ್ಲಾಕಿನ ಮುಂಚೆ ಹೊಸಪೇಟಲ್ಲಿ ಇರೋಣ ಅಂತ.
ಇವಾಗ ಚಿತ್ರದುರ್ಗ ಸಮೀಪ ಇದ್ದೀನಿ. ಈ ವಿಂಡ್ ಟರ್ಬೈನ್ಸ್ ಎಲ್ಲ ಭಾಳ ಕಾಣಕತ್ತಿದ್ವು, ಸೀನ್ರಿ ಎಲ್ಲ ಮಸ್ತ್ ಇತ್ತು. ಸೊ ಅದಕ್ಕೆ ನಿಂದ್ರಿಸೀನಿ ವೀಡಿಯೋ ತಗೋಬೇಕಂತ. ಭಾಳ ನೋಡ್ರಿ, 1000 ಅವ ಏನಿಲ್ಲ ಅಂದರು. ಎಲ್ಲ ಗುಡ್ಡಗಳು ಹಂಗೆ ಸೈಡ್ ಬೈ ಸೈಡ್ ಅವ, ಅವನು ಹಂಗೆ ಹಚ್ಕೊಂಡು ಹೋಗ್ಯಾರ. ನೋಡೋಕೆ ಭಾಳ ಸಣ್ಣದು ಅನಿಸ್ತಾವ ಅದ್ರ ಪಂಕ ಅವೆಲ್ಲ. ಬಾಜು ಲಾರಿಗಳು ಒಯ್ಯಕತ್ತಿದ್ವು, ಭಾರಿ ದೊಡ್ಡ ಇದು ಬಿಡ್ರಿ. ಎದುರು ಏನಾರ ಬಂದ್ರೆ ಕ್ಯಾಪ್ಚರ್ ಮಾಡ್ಕೋಕೆ ಟ್ರೈ ಮಾಡ್ತೀನಿ ಎಷ್ಟು ದೊಡ್ಡ ಅವ ಅಂತ. ವಿಂಡ್ ಟರ್ಬೈನ್ದು ಬ್ಲೇಡ್ ಬಂತು ನೋಡ್ರಿ, ಭಾರಿ ದೊಡ್ಡದದ. ಈಗ 80 ಸ್ಪೀಡ್ದಾಗ ಹೊಂಟ್ರೂ 5 ಸೆಕೆಂಡ್ ಮ್ಯಾಲೆ ಬೇಕೈತೆ ಅನಿಸ್ತದೆ ಪಾರಾಗೋದು. ಸೊ ಇದು ಹಂಪಿ ಎಕ್ಸ್ಪ್ರೆಸ್ ಹೈವೇ. ಚಿತ್ರದುರ್ಗದಿಂದ ರೈಟ್ ಹೋದ್ರೆ ಇದು ಬರ್ತದೆ. ಭಾರಿ ಇದು ಕೂಡ ಬಟರ್ ಸ್ಮೂತ್ ರೋಡ್, ಅದ್ರಂಗೆ ಸೇಮ್ ಪುಣೆ ಎಕ್ಸ್ಪ್ರೆಸ್ ಹೈವೇ ಇದ್ದಂಗೆ. ರೋಡ್ ಭಾರಿ ಅದ. ನಡ್ಬರ್ಕ್ ಹೂವು ಗಿವು ಎಲ್ಲ ಭಾರಿ ಕಾಣ್ಸಕತ್ತವ. ಸೊ ಕ್ಯಾಪ್ಚರ್ ಮಾಡ್ಕೊಕ್ ಟ್ರೈ ಮಾಡ್ಕೊಕತ್ತೀನಿ. ಈಶ್ವರನ ಹೂದೋಟ. ಅದೇ ನಿನ್ನೆ ಪ್ರೀಮಿಯರ್ ಶೋ ಹೋಗಿದ್ವಿ ಕಾಂತಾರಾಗ, ಭಾರಿ ಇತ್ತು ಬಿಡ್ರಿ ಮೂವಿ, ಆ್ಯಕ್ಟಿಂಗು ಮ್ಯೂಸಿಕ್ ಅದೆಲ್ಲ ಭಾರಿ ಇತ್ತು. ಅದು ಟೈಗರ್ ಅಂತ ಉಂಟಲ್ಲ, ಭಾರಿ VFX ಮಾಡ್ಯಾರ ಅವನು, ಭಾರಿ ರಿಯಲ್ ಅನ್ಸ್ತದ ಬಿಡು, ಮಸ್ತ್ ಇತ್ತು. ತುಂಗಭದ್ರಾ ನದಿ ಬಂತು ಅನ್ಸುತ್ತೆ. ಅಬ್ಬಬ್ಬಬ್ಬ, ಕ್ರೇಜಿ ವ್ಯೂ ಮಾತ್ರ ಇದು, ನೈಸ್, ಮಸ್ತ್ ಕಾಣಕತ್ತದ. ಸ್ವಲ್ಪ ಮುಂದೋಗಿ ಹಚ್ಚಮ್ ಗಾಡಿ, ಯಾರಿಲ್ಲ ಅದ್ ಕಡೆ. ಒಂದೆರಡು ಫೋಟೋ ತಕ್ಕೋತೀನಿ ನಮ್ಮ ಮಿಕಾಸ ಜೊತೆ. ಸ್ವಲ್ಪ ಸೊಳ್ಳೆಲ್ಲ ಭಾಳ ಹಾಕತ್ತವ, ನಾವು ಗ್ಲೌಸಸ್ ಅಡ್ಜಸ್ಟ್ ಆಗಿಲ್ಲ. ಭಾರಿ ವ್ಯೂ ಬಿಡ್ರಿ, ಮಜಾ ಬರಕತ್ತದ. ಎಂಟರ್ ಆಗೋಣ ಕಿಕ್ ಕೊಟ್ಟಂಗಾಯ್ತು. ಟನಲ್ ಕಾಣಕತ್ತದ ಮಸ್ತ್. ಮೆಕಸನ್ ಜೊತೆ ಫಸ್ಟ್ ಸಲ ಟನಲ್ ಒಳಗಡೆ ಹೊಂಟೀನಿ. ಸೌಂಡ್ ಭಾರಿ ಬರ್ತದ ಅನ್ಸ್ತದ ಟನಲ್ ಒಳಗೆ ಹೋದಂದಾಗ. ನೋಡಮ್ಮ, ಫುಲ್ ಮಾಡ್ತೀನಿ ಫುಲ್ಲು.
Nice, crazy crazy sound. ಏ ಭಾರಿ ಭಾರಿ ಮಸ್ತ್ ಅನ್ಸುತ್ತೆ ಬಿಡ್ರಿ ಸೌಂಡು, ಸ್ಪೀಡ್. ಎಕ್ಸಿಟ್ ಆಗ್ಬೇಕಂದ್ರೆ ಲೈಟ್ ಭಾರಿ ಕಾಣಿಸ್ತದೆ. ನೈಸ್. ಇವಾಗ ಹೊಸಪೇಟೆ ಹೋಗ್ಬೇಕಂದ್ರೆ ಹಿಂಗೆ ರೌಂಡ್ ಸರ್ಕಲ್ ಹೊಡಿಬೇಕಂತ, ಸರ್ಕಲ್ ಹೊಡ್ಕೊಂಡು ಸ್ಟ್ರೇಟ್ ಹೋಗೋಣ. ಹೊಸಪೇಟೆ ಸಿಟಿ ಎಂಟ್ರ್ ಆಕತ್ತೀವಿ ಇವಾಗ. ಸ್ಲೋ ಮಾಡು ಮರೆ. ಅದೇ ನನ್ನ ಫ್ರೆಂಡ್ ಒಬ್ಬ ರೆಫರೆನ್ಸ್ ಕೊಟ್ಟಿದ್ದ ಹೋಟೆಲ್ದು, ಹೋಗಿ ಕೇಳ್ತೀನಿ ನೋಡಮ್ಮ ಎಷ್ಟಂತ. ಕೇಳಿಲ್ಲ, ಈಗ ಜಸ್ಟ್ ಕಳಿಸಿದ ಲೊಕೇಶನ್ ಅಲ್ಲಿ ಹೊಂಟೀನಿ. ಏನಾರ ಜಾಸ್ತಿ ಪ್ರೈಸ್ ಹೇಳಿದ್ರು ಲಾಂಗ್ ವೀಕೆಂಡ್ಗೋಸ್ಕರ ಹಂಗೆ ಹಿಂಗೆ ಅಂದ್ರೆ ಆನ್ಲೈನ್ದಾಗ ನೋಡಿ ಎಲ್ಲಿ ರೀಸನಬಲ್ ಪ್ರೈಸ್ ಸಿಗ್ತದೆ ಅಲ್ಲಿ ಹೋಗ್ತೀನಿ, ನೋಡೋಣ ಹೆಂಗಾಗ್ತದೆ ಅಂತ.
ಐದಾರು ಹೋಟ್ಲು ಚೆಕ್ ಮಾಡಿದೆ, ಆನ್ಲೈನಾಗ ಕಾಲ್ ಮಾಡಿ. ಫುಲ್ ಐದಾರು ಖಾಲಿ ಇಲ್ಲ ಅಂತಂದ್ರೆ, ಇನ್ನೊಂದೇನಂದ್ರೆ ರೇಟ್ ಜಾಸ್ತಿ ಫುಲ್, 4000 ಒಂದು ದಿನಕ್ಕೆ. ಅದು ಮತ್ತು ಬೆಳಗ್ಗೆ 11ಕ್ಕೆ ಬಿಡ್ಬೇಕಂತೆ. ಇವಾಗ ಒಂದು ಹೋಟೆಲ್ ಕಾಲ್ ಮಾಡಿದ್ದೀನಿ, 24 hours check in check out, 1700 non AC ಏನೋ ಅಂತ ಹೇಳ್ತಿದ್ರು. ಸೊ ಹೋಗಿ ನೋಡೋಣ, ಚೆನ್ನಾಗಿದ್ರೆ ಅಲ್ಲೇ ಸ್ಟೇ ಮಾಡ್ತೀನಿ.